ಕ್ಕೆ ಬಿಜೆಪಿ ಟೀಕೆ ಮಾಡ್ತಾ ಇದೆ ಅಲ್ಪಸಂಖ್ಯಾ ಹಿಂದುಳಿದವ್ರದ್ದು ಕಿತ್ ಕೊಡ್ತಾ ಇದ್ರ ಆರೋಪ ಮಾಡ್ತಾ ಇದ್ದಾರೆ ನಾವು ಯಾರದು ಕಿತ್ ಕೊಡ್ತಾ ಇಲ್ಲ ಒಂದು ತಮ್ಮೆಲ್ಲರೂ ಕೂಡ ಮಾಹಿತಿ ಒಂದು ಗ್ರಾಮೀಣ ಪ್ರದೇಶದಲ್ಲೂ ಕೂಡ ಫಿಫ್ಟೀನ್ ಪರ್ಸೆಂಟ್ ಟೆನ್ ಪರ್ಸೆಂಟ್ ಇತ್ತು ಗ್ರಾಮೀಣ ಪ್ರದೇಶದಲ್ಲಿ ಜನ ಇದೆ ಗ್ರಾಮೀಣ ಪ್ರದೇಶದಲ್ಲಿ ಹೆಚ್ಚು ಇಲ್ಲ ಅದು ಲ್ಯಾಬ್ಸ್ ಇದೆ ಟೆನ್ ಪರ್ಸೆಂಟ್ ಮುಸ್ಲಿಮ್ಸ್ ಲ್ಯಾಬ್ಸ್ ಆಗ್ತದೆ ಅದಕ್ಕೆ ನಾವು ಈಗ ಒಟ್ಟಾರೆ ಕ್ಷೇತ್ರದಲ್ಲಿ ಟೆನ್ ಪರ್ಸೆಂಟ್ ಮೈನಾರಿಟೀಸ್ ಕೊಡಬೇಕು ಅಂತ ಇತ್ತು ಸೊ ಗ್ರಾಮೀಣ ಪ್ರದೇಶದಲ್ಲಿ ಇಲ್ಲದೆ ಹೋದಾಗ ಮುಸ್ಲಿಮ್ಸ್ ಇಲ್ಲೇ ಹೋದಾಗ ಎಲ್ಲಿ ಕೊಡಬೇಕು ಲ್ಯಾಬ್ಸ್ ಮಾಡಕ್ ಈಗ ಶೆಡ್ಯೂಲ್ ಕ್ಯಾಶ್ಟ್ ಅಲ್ಲೂ ಕೂಡ ಎಷ್ಟೋ ಕಡೆ ನಾವು ಶೆಡ್ಯೂಲ್ ಕ್ಯಾಶ್ಗೆ ಪ್ರಿಫರೆನ್ಸ್ ಕೊಟ್ಟಿದ್ದೀವಿ ಎಲ್ಲ ಹೆಚ್ಚು ಕಮ್ಮಿ ನೈಂಟಿ ಪರ್ಸೆಂಟ್ ಶೆಡ್ಯೂ ಕ್ಯಾಶ್ಟ್ ಅನ್ನು ಕ್ಲೋಸ್ ಆಗಿದೆ ಹೊಸದಾಗಿರೋರೆಲ್ಲ ಫೌಂಡೇಶನ್ ಹಾಕೋಬೇಕು ಅವರು ನಾವು ಫೌಂಡೇಶನ್ ಹಾಕ್ದಾಗ ಮಾತ್ರ ನಾವು ಕೊಡೋಕ್ ಸಾಧ್ಯ ಫೌಂಡೇಶನ್ ಇಲ್ಲ ನಾವು ಹಂಗೆ ಬಿಟ್ಬೋದು ಕೊಡೋಕ್ಕಾಗಲ್ಲ ಆ ದೃಷ್ಟಿಯಿಂದ ನಮ್ಮ ಇದು ಹೌಸಿಂಗ್ ಮಿನಿಸ್ಟ್ರು ಇದನ್ನ ಉಪಯೋಗ ಮಾಡ್ಕೊಳ್ಬೇಕು ಅಂತೇಳಿ ಅರ್ಬನ್ಗೆ ಶಿಫ್ಟ್ ಮಾಡಿದ್ದಾರೆ ಅಷ್ಟು ಬಿಟ್ಟರೆ ಬೇರೆ ಏನೂ ನಾವು ಬದಲಾವಣೆ ಮಾಡಿಲ್ಲ ಏನವ್ರಿಗೇನು ಹತ್ತು ಪರ್ಸೆಂಟ್ ಕೊಡಬೇಕು ಅಂತ ಇದ್ದೀವಿ ಹತ್ತು ಪರ್ಸೆಂಟು ಇಲ್ಲಿಗೆ ಶಿಫ್ಟ್ ಆಗ್ತದೆ ನಗರಕ್ಕೆ ಶಿಫ್ಟ್ ಆಗ್ತದೆ ಸೊ ಅದರಿಂದ ನಾನೆಲ್ಲ ಕ್ಯಾಬ್ರೆಟ್ ನೋಡ್ನ ನಾನೇ ಬಹಳ ಖುದ್ದಾಗಿ ಪರಿಶೀಲನೆ ಮಾಡಿ ನಾನು ನೋಡಿದ್ದೀನಿ ನಾನು ವಿ ಆರ್ ನಾಟ್ ಚೇಂಜಿಂಗ್ ಅದನ್ನ ಅವರು ಪಾಪ ರಾಜಕೀಯ ಮಾಡ್ತಾರೆ ಅವ್ರು ರಾಜಕೀಯ ಮಾಡೋದ್ರಲ್ಲಿ ನಾವೇನು ಮಾಡೋ ಅಂದ್ರೆ ನಾವು ಲಾಸ್ಟ್ ಮಾಡ್ಬೇಕಾಗ್ತದ ಈಗ ಶರು ಕ್ಯಾಸ್ಟ್ ಕೂಡ ಕೆಲವು ಲಾಸ್ಟ್ ಮಾಡೋಕ್ಕಾಗಲ್ಲ ಈಗ ಕೆಲವು ಆಸ್ಟ್ ಗ್ರೋಸ್ ನಾವು ರಿಸರ್ವೇಷನ್ ಇಟ್ಟಿದ್ದವು ಶರುಕ್ಯಾಸ್ಟ್ ಎಲ್ಲ ಮುಗಿದೋ ಇತ್ತು ಅದಕ್ಕೆ ಜನರಿಗೆ ಅವಕಾಶ ಮಾಡಿಕೊಟ್ಟಿದ್ವಿ ಜನರಿಗೆ ಸಿಗೆ ಕೆಲವರು ಅವಕಾಶ ಮಾಡಿಕೊಟ್ಟಿದ್ವಿ ಆ ದೃಷ್ಟಿಯಿಂದ ಇದನ್ನು ಮಾಡಿದ್ವಿ ಅವತ್ತು ನಾವು ಅಪ್ಪಿಸ್ಬೇಕಲ್ಲ ನಾವು ಎಲ್ಲ ಸಮ ಸರ್ವರಿಗೂ ಸಮ ಮಾಡು ಎಲ್ಲರಿಗೂ ಕೂಡ ಹೇಳಿ ಅವರೇ ಹೇಳಿ ಏನೇನ್ ಮಾಡಿದ್ದೀವಿ ಅಂತ ಅಂತ ಅವ್ರ ಕಾಲದಲ್ಲಿ ಏನೇನು ಮಾಡಿದ್ದಾರೆ ನಮ್ ಕಾಲದಲ್ಲಿ ಏನ್ ಮಾಡಿದ್ವಿ ಡಿಬೇಟ್ ಅಲ್ಲಿ ಅಸೆಂಬ್ಲಿ ಮಾತಾಡಕ್ಕೆ ಕೇಳಿ ನಾನು ಉತ್ತರ ಕೊಡೋದಿಲ್ಲ ಆ ಹಣ ಕೊಟ್ಟರೆ ಮಾತ್ರ ವಸತಿ ಹಂಚಿಕೆ ಆಗ್ತದೆ ಅಂತ ಬೇರೆ ಪಕ್ಷ ಗಂಭೀರ ಆರೋಪ ಮಾಡಿದ್ರು ಸರ್ ಗೊತ್ತಿಲ್ಲ ಹೇಳಿದ್ರು ಹೇಳಿದ್ರು ರೆಡಿ ಅದೇನು ಹೇಳಿದ್ರಲ್ಲ ರೆಡಿ ಮಾಡ್ಕೋತೀವಿ ಅಂತ ಹೇಳ್ತಾ ಇದ್ರಲ್ಲ ಅದಕ್ಕೆ ಒಂದು ಗಿಫ್ಟ್ ಕೊಡೋಣ ಅಂತ ಹೇಳಿದ್ರು ಅವ್ರ ಸರ್ಕಾರ ಬರ್ತದ ಅವ್ರ ಸರ್ಕಾರ ಬರೋದಿಲ್ಲ ಇಲ್ಲ ಗೆಲ್ಲೋದಿಲ್ಲ